Gadag ಜಿಲ್ಲೆ ಗಜೇಂದ್ರಗಡ ತಾಲೂಕು ಬೊಮ್ಮಸಾಗರ ದುರ್ಗಾದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಪೂರ್ವಭಾವಿ ಸಭೆ ನೆರವೇರಿತು. ಶಾಸಕ ಜಿಎಸ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ಜರುಗಿತು. ಸಭೆಯಲ್ಲಿ ಪ್ರತಿ ವರ್ಷದಂತೆ ಪದ್ಧತಿಯಂತೆಯೂ ಕೂಡ ಜಾತ್ರಾ ಮಹೋತ್ಸವ ನೆರವೇರುತ್ತಿದ್ದು, ಈ ಸಾರಿ ಹೆಚ್ಚು ಭಕ್ತರು ಬರುವ ನಿರೀಕ್ಷೆ ಇದೆ. ಆದ್ದರಿಂದ ಅಧಿಕಾರಿಗಳು ತಮಗೆ ಕೊಟ್ಟ ಜವಾಬ್ದಾರಿಗಳನ್ನೆಲ್ಲವನ್ನೂ ನಿಭಾಯಿಸಬೇಕು. ನೀರು, ವಿದ್ಯುತ್, ವಾಹನ ಸಂಪರ್ಕ, ನೈರ್ಮಲ್ಯತೆ, ಆರೋಗ್ಯ ಹಾಗೂ ವಾಹನ ನಿಲುಗಡೆ ವ್ಯವಸ್ಥೆ ಎಲ್ಲವನ್ನ ಸರಿದೂಗಿಸಿಕೊಂಡು ಹೋಗುವ ಕೆಲಸ ಅಧಿಕಾರಿಗಳದ್ದಾಗಿರುತ್ತದೆ. ಅದೇ ರೀತಿ ಬೊಮ್ಮಸಾಗರ, ಸರ್ಜಾಪುರ, ಶಾಂತಗಿರಿ ಗ್ರಾಮದ ಎಲ್ಲ ಜನರು ಸಹಕಾರ ನೀಡಿ ಅಮ್ಮನ ಜಾತ್ರೆಯನ್ನ ಯಶಸ್ವಿಗೊಳಿಸೋಣ. ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಹಾಗೂ ಗ್ರಾಮಸ್ಥರ ಸಹಕಾರ ಅತಿ ಮುಖ್ಯವಾಗಿದೆ ಎಂದರು. ದಿನಾಂಕ 27ರಂದು ಹೇಳಿಕೆ, 28ರಂದು ಉಡಿತುಂಬೋ ಕಾರ್ಯಕ್ರಮ, 29ರಂದು ಅಮ್ಮನ ಜಾತ್ರೆ ನೆರವೇರಿಸುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರಾದ ಜಿಎಸ್ ಪಾಟೀಲ್, ಶರಣಗೌಡ ಪಾಟೀಲ್ ಸರ್ಜಾಪುರ, gajendragada ತಹಶೀಲ್ದಾರ್ ಕಿರಣ್ ಕುಮಾರ್ ಕುಲಕರ್ಣಿ, ರೋಣ ತಹಶೀಲ್ದಾರ್ ನಾಗರಾಜ್ ಕೆ, ತಾಲೂಕಾ ಪಂಚಾಯಿತಿ ಇಒ ಚಂದ್ರಶೇಖರ್ ಕಂದಕೂರು, ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷ ಎಚ್ಚರಗೌಡ ಗೋವಿಂದಗೌಡ್, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಮಂಜುಳಾ ಹುಲ್ಲಣ್ಣವರ್, ಮೋಹನ್ ಹುಲ್ಲಣ್ಣವರ್, ನರಗುಂದ ಡಿವೈಎಸ್ಪಿ ಪ್ರಭುಗೌಡ ಕಿದರಹಳ್ಳಿ, ಸಿಪಿಐ ವಿಜಯಕುಮಾರ್, ಪಿಎಸ್ಐ ಪ್ರಕಾಶ್ ಬಣಕಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹನುಮಂತಪ್ಪ ಮಾದರ, ಪಿಡಿಒ ಎಸ್ಕೆ ಕವಡೇಲಿ, ಪರಶುರಾಮ್ ಅಳಗವಾಡಿ, ಬಸವರಾಜ್ ನವಲಗುಂದ, ಹನುಮಂತಪ್ಪ ಹಟ್ಟಿಮನಿ, ಬಾಲಪ್ಪ ಮಾದರ, ಶಾಂತಪ್ಪ ಜಾಲಿಹಾಳ, ಶಂಕರಪ್ಪ ಹಟ್ಟಿಮನಿ, ಹುತ್ತಪ್ಪ ಮಾದರ, ಯಲ್ಲಪ್ಪ ಮಾದರ, ಹನುಮರೆಡ್ಡಿ ಕಳಕಾಪುರ, ಹನುಮಂತಪ್ಪ ಉಸಲಕೊಪ್ಪ, ಅಂದಪ್ಪ ನಾಗನೂರು, ಚಂದ್ರು ನಾಗನೂರು, ಪಡಿಯಪ್ಪ ಹುಲ್ಲಣ್ಣನವರ್ ಇತರರು ಉಪಸ್ಥಿತರಿದ್ದರು. Bureau report Rudrappa Hebballi, Prajapower news, Ron.
ಮುಂದೆ ನಡೀತಕ್ಕಂಥ ಈ ತಾಯಿಯ ಜಾತ್ರೆಯ ಒಂದು ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತರಿರುವಂತ ನಮ್ಮ gajendragada ತಹಶೀಲ್ದಾರ್ ಆದಂತ ಶ್ರೀ ಕುಲಕರ್ಣಿ ಅವರೇ, ಇಒ ಆದಂತ ಚಂದ್ರಶೇಖರ್ ಅವರೇ, ನಮ್ಮ DSP ಅವರೇ ಮತ್ತು ಯಾವತ್ತು ತಾಲೂಕಿನ ಎಲ್ಲ ಹಿರಿಯ ಅಧಿಕಾರಿಗಳೇ, ಇಲ್ಲಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ಸದಸ್ಯರೇ, ಜಿಲ್ಲಾ ಪಂಚಾಯಿತಿಯ ಹಿಂದಿನ ಅಧ್ಯಕ್ಷರು ಆದಂತಹ ಸಹೋದರಿ ಶ್ರೀಮತಿ ಮಂಜುಳಾ ಅವರೇ, ಸರ್ಜಾಪುರ ಗ್ರಾಮದ ಹಿರಿಯರು ಆತ್ಮೀಯರಾದಂತಹ ಶರಣಗೌಡ ಪಾಟೀಲ್ರೇ, ಜೊತೆ ಆಗಮಿಸಿದಂಥ ನಮ್ಮ APMC ಹಿಂದಿನ ಅಧ್ಯಕ್ಷರು, ಪಕ್ಷದ ಹಿರಿಯ ಮುಖಂಡರಾದಂಥ ಅಳಗವಾಡಿಯವರೇ, PLD ಬ್ಯಾಂಕಿನ ಹಿಂದಿನ ಅಧ್ಯಕ್ಷರಾದಂಥ ಬಸವರಾಜ್ ನವಲ್ಗುಂದ್ ಅವರೇ, ಇವತ್ತಿನ PLD ಬ್ಯಾಂಕಿನ ಉಪಾಧ್ಯಕ್ಷರಾದಂಥ ಗೋವಿಂದ ಗೌಡ್ರೆ, ಯೂಸುಫ್ ವಿಟಿಯವರೇ, ಯಾವತ್ತು ಬೊಮ್ಮಸಾಗರ್, ಶಾಂತಗಿರಿ ಮತ್ತು ಸರ್ಜಾಪುರ್ ಗ್ರಾಮದ ಮತ್ತು ಬೇರೆ ಬೇರೆ ಗ್ರಾಮದಿಂದ ಆಗಮಿಸಿದಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಯುವ ಸ್ನೇಹಿತರೇ, ಆತ್ಮೀಯ ಬಂಧುಗಳೇ, ಈಗಾಗಲೇ ಪ್ರತಿ ವರ್ಷದಂತೆ ಈ ತಾಯಿಯ ಜಾತ್ರೆಯನ್ನ ನಾವೆಲ್ಲ ಬಹಳ ಸುಗಮವಾಗಿ ವ್ಯವಸ್ಥಿತ ರೀತಿಯಲ್ಲಿ ನಾವೆಲ್ಲ ಅದನ್ನ ನಿರ್ವಹಿಸಿಕೊಂಡು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಎಲ್ಲರೂ ಸಹಕಾರ ಮಾಡಿ ಬಹಳ ಯಶಸ್ವಿಯಾಗಿ ನೀವೆಲ್ಲ ಅದನ್ನ ಮಾಡ್ಕೊಂಡು ಬಂದಿದ್ರಿ. ನಿಮ್ಮೆಲ್ಲರಿಗೆ ಮೊದಲು ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಈ ವರ್ಷ ಕೂಡ ಬಹುತೇಕ ಯಾರು ಈಗಾಗಲೇ ಒಂದು ಜಾತ್ರೆ ಎರಡು ಜಾತ್ರೆ ಮಾಡಿದಂಥ ಅಧಿಕಾರಿಗಳೇ ಅದಾರೆ ನಮ್ಮ ಜೊತೆ. ಈಗ ಅವರ ಅನುಭವ, ಈಗಾಗಲೇ ಮಾಡಿದಂಥ ವ್ಯವಸ್ಥೆ, ಇವನ್ನೆಲ್ಲ ಅದ್ರ ಬಗ್ಗೆ ಅವರು ಹೆಚ್ಚು ಗಮನ ಇಟ್ಕೊಂಡು ಬಹುಶಃ ಏನೇನು ನಮಗೆ ಕೊರತೆಗಳು ಕಂಡು ಬಂದು ಅವನ್ನೆಲ್ಲ ತುಂಬಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಕೂಡ ಅವರು ಮಾಡ್ತಾರನ್ನೋ ಒಂದು ನಂಬಿಕೆ ಕೂಡ ನನಗಿದೆ. ಆ ವಿಚಾರವಾಗಿ ನೀವೆಲ್ಲ ಗ್ರಾಮಸ್ಥರು ಕೂಡ ನಿಮ್ಮ ಸಹಕಾರ ಬಹಳ ದೊಡ್ಡದು. ನೀವೆಲ್ಲರೂ ಕೂಡಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕು. ಮತ್ತು ವಿಶೇಷವಾಗಿ ಆಗಲೇ ನೀವು ಹೇಳೋ ಮುಂದೆ ಏನೂ ಕಲ್ಪನೆ ಇಲ್ದ ಅಂದ ಬಿಡ್ತೀನಿ, ಸಾತಿಗೆರೆಯವರು ನಾವು ಗುದ್ದಾಡಿದ್ವಿ ಅಂತ. ಅಂದ್ರೆ ಇವ್ರು ನಿಮ್ಮ ಸರ್ಜಾಪುರ, ಸಾತಗೇರಿ, ಬೊಮ್ಮಸಾಗರ್ ಮೂರು ಮಂದಿ ಅದಲ್ಲ ಅಂದಂಗ ಆ ಜಾತ್ರೆ ಇದು, ಹೌದು ಅಲ್ಲ? ಮತ್ತ ಅದ್ಯಾಕೆ ಬಂತಿ ಮನೋಭಾವನೆ? ಸಾತಗೇರಿ ಅವ್ರು ಬೇರೆ, ಬೊಮ್ಮಸಾಗರ್.